ಸರ್ ನಮಸ್ಕಾರ.
ನಮಸ್ತೆ.
ತಾವು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀರಿ ಬುದ್ಧ ಸಮ್ಮೇಳನಕ್ಕೆ, ಅದರ ಬಗ್ಗೆ ರೂಪುರೇಷೆಗಳ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೌದು, ಭಗವಾನ್ ಬುದ್ಧರು ಈ ನಾಡಿನಲ್ಲಿ ಅಂದರೆ ಭಾರತದ ಪುಣ್ಯಭೂಮಿಯಲ್ಲಿ ಹುಟ್ಟಿದಂಥವರು. ಇವತ್ತು ಜಗತ್ತಿನ 52 ರಾಷ್ಟ್ರಗಳಲ್ಲಿ ಬೌದ್ಧ ಧರ್ಮ ತನ್ನ ಅಸ್ತಿತ್ವನ ಕಾಪಾಡಿಕೊಂಡಿದೆ. ಹಾಗಾಗಿ ಮೈಸೂರಿನಲ್ಲಿ ಇವತ್ತು ಒಂದು ಐತಿಹಾಸಿಕ ಬೌದ್ಧ ಸಮ್ಮೇಳನ ನಡೀತಾ ಇದೆ. ಅಂದರೆ ಇವತ್ತು ಮತ್ತು ನಾಳೆ ಭಾಳ ಐತಿಹಾಸಿಕ ಸಮ್ಮೇಳನ ನಡೀತಾ ಇದೆ. ಈ ಒಂದು ಸಮ್ಮೇಳನದಲ್ಲಿ ಲಕ್ಷಾಂತರ ಬೌದ್ಧ ಉಪಾಸಕರು ಇವತ್ತು ಸೇರುವಂಥದ್ದಿದ್ದು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಅವರು ಇರ್ತಾರೆ, ಮತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಜನನಾಯಕರು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಬೌದ್ಧ ಧರ್ಮದ ವಿಚಾರಗಳು ಈ ನಾಡಿಗೆ, ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ರಿಂದ ಈ ಒಂದು ಐತಿಹಾಸಿಕ ಸಮಾವೇಶದಲ್ಲಿ ಗುಂಡ್ಲುಪೇಟೆ ಭಾಗದಿಂದ ನಾವು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದೀವಿ. ಮತ್ತು ಈ ಒಂದು ಬುದ್ಧನ ವಿಚಾರಗಳೇನಿದೆ, ಇದು ವೈಚಾರಿಕತೆ, ವೈಜ್ಞಾನಿಕತೆಯಿಂದ ಕೂಡಿರೋದ್ರಿಂದ ಈ ಸಮಾಜ ಶಾಂತಿ ನೆಮ್ಮದಿಯನ್ನು ಬಯಸ್ತವೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತುಂಬ ಸಂತೋಷ ಸರ್. ಇಲ್ಲಿಂದ 1,000 ಜನ ಮೇಲೆ ಹೋಗ್ತೀರಲ್ವಾ?
ಹೌದೌದು, ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾ ಇದ್ದಾರೆ, ಸ್ವಯಂ ಪ್ರೇರಣೆಯಿಂದ ಹೋಗ್ತಾ ಇರೋದು.
ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತೀರಿ, ಸ್ವಯಂ ಪ್ರೇರಣೆಯಿಂದ ಹೋಗ್ತಾ ಇರೋದು. ತುಂಬ ತುಂಬ ಧನ್ಯವಾದಗಳು.
ಓಕೆ, ಧನ್ಯವಾದ.
ಇದುವರೆಗೂ ಬುದ್ಧ ಸಮ್ಮೇಳನಕ್ಕೆ ಹೋಗುವಂಥ ಸಮಯ ತಾವು ಒಳ್ಳೆಯದಾಗಲಿ, ಹೋಗಿದ್ದು ಬನ್ನಿ. ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ಧನ್ಯವಾದ.
ರಾಜವರೇ ನಮಸ್ಕಾರ.
ನಮಸ್ತೆ.
ತಾವು ಮೈಸೂರಿಗೆ ಹೋಗ್ತಾ ಇದ್ದೀರಾ?
ಹೌದೌದು.
ಹಾಂ, ತುಂಬ ಒಳ್ಳೆಯದು.